ಯಾಕಂದರೆ ನಿಮ್ಮ ಪರವಾಗಿ, ವೀಕ್ಷಕರ ಪರವಾಗಿ ನಾನೇ ತಗೊಂಡು ತಿಂದು ನೋಡ್ತಾ ಇದ್ದೀನಿ ಈಗ. <laughs> ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಅಂತೇಳಿ ಇದು. ಸರಿ, ಡೌನ್ ಅಂದ್ಬಿಟ್ರೆ ಇನ್ನೂ ಅಥವಾ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂದ್ರೆ ಕೆ ಜಿ ಆಗ್ಬಿಡೋ ಚಾನ್ಸ್ ಇದೆಯಾ?
ಇಲ್ಲ ಸರ್, ಆ ಥರ ಏನು.
ಅಂದರೆ ಈಗ ನಿಮ್ಮ ಕೈಯಲ್ಲಿರೋದು ಎರಡೂ ಒಂದು ಕೆ ಜಿ ಬರುತ್ತಲ್ವಾ?
ಹಾಂ, ಬರುತ್ತೆ ಸರ್, ಬಂದು ಖಂಡಿತ ಬರುತ್ತೆ.
ಹಾಂ ಹಾಂ ಅಂದರೆ ಇನ್ನೂ ಗಿಡ ಬೆಳವಣಿಗೆ ತುಂಬ ಚೆನ್ನಾಗಾದ್ರೆ ಇನ್ನೂ ಹತ್ತತ್ರ ಅರ್ಧ ಕೆ ಜಿನ ಮೇಲೆ ಬರ್ಬೋದಲ್ಲ ಸರ್ ಒಂದು ಹಣ್ಣು?
ಬ ಬರುತ್ತೆ ಸರ್.
ನಮ್ಮ ವೀಕ್ಷಕರೆಲ್ಲ ಹೇಗಿದ್ದೀರಾ? ನಮ್ಮ ವೀಕ್ಷಕರೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಚೆನ್ನಾಗಿದ್ದಾರೆ ರೈತರು ಯಾವಾಗಲೂ ಚೆನ್ನಾಗಿರ್ಬೇಕು. ಈಗ ಮತ್ತೊಂದು ವಿಶೇಷವಾದ ವಿಡಿಯೋಗೆ ನಮ್ಮ ವೀಕ್ಷಕರಿಗೆ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದರೆ, ಸಾಮಾನ್ಯವಾಗಿ ಎಲ್ಲರೂ ಗಮನಿಸಿರ್ತಾರೆ ಆಪಲ್ ಕೃಷಿ. ಆಪಲ್ ಕೃಷಿ ಈಗ ಮೊನ್ನೆ ಹೇಳ್ತಾರೆ ನಮ್ಮ ಸ್ಟೇಟಲ್ಲಿ ಆಪಲ್ ಕೃಷಿ ಬೆಳೆದ್ಬಿಟ್ಟಿದ್ದಾರೆ ಹಾಗೆ ಹೇಗೆ ಅಂತ. ಸಾಮಾನ್ಯವಾಗಿ ಒಂದು ಆಪಲ್ ಅಂದರೆ ಒಂದು ಕೆ ಜಿಗೆ ಎಷ್ಟು ನಾಲ್ಕರಿಂದ ಐದು ಬರುತ್ತೆ. ಸಾಮಾನ್ಯವಾಗಿ ನೂರ ಮೂವತ್ತರಿಂದ ನೂರ ಇಪ್ಪತ್ತು ರೂಪಾಯಿ ಬೆಳೀತಾರೆ. ಆದರೆ ಆಪಲ್ ಕೃಷಿಗಿಂತ ಉತ್ತಮವಾದದ್ದು ಅಂತ ಹೇಳ್ಬೋದು ಈ ಕೃಷಿನ. ಯಾವ ಕೃಷಿ ಅಂತ ಹೇಳ್ಬೇಕಾದ್ರೆ ನೀವು ಗಮನಿಸ್ಬೋದು. ಈಗ ಇಲ್ಲಿ ನೋಡಿದ್ದೀವಿ ಈಗ ಡ್ರಾಗ dragon fruit ಗೆ dragon fruit dragon fruit ಸಾಮಾನ್ಯವಾಗಿ ನೀವು ಎಲ್ಲ ಗಮನಿಸ್ಬೋದು. ಹಿಂದಕ್ಕೆ ಹೋಗಂಗೆ ಆಪಲ್ ಕೃಷಿಗಿಂತ ಉತ್ತಮ ಅಂತ ಹೇಳ್ಬೋದು ನನ್ನ ಅನಿಸಿಕೆ ಪ್ರಕಾರ. ಇದು ಯಾವ ರೀತಿ ಅಂತ ನಮ್ಮ ವೀಕ್ಷಕರಿಗೆ ಇಂದಿನ ವಿಡಿಯೋದಲ್ಲಿ ತೋರಿಸೋಣ. ಈಗ ಸಾಮಾನ್ಯವಾಗಿ ಆಪಲ್ ಕೃಷಿ ಅಂದರೆ ಅದು ನಮ್ಮ ಪರಿಸರಕ್ಕೆ ಒಕ್ಕೊಂಡು ಇಲ್ಲದೆ ಇರತಕ್ಕಂಥ ಬೆಳೆ. ಅದು ಸಾಮಾನ್ಯವಾಗಿ ಶೀತ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಬೆಳೆಯತಕ್ಕಂಥದ್ದು ಅದು. ಇದು dragon fruit ಅಂದರೆ ಎಲ್ಲರೂ ಯಥೇಚ್ಛವಾಗಿ ರೈತರು ಬೆಳಿಬೋದು. ಈಗೀಗ ರೈತರು ಇದರಲ್ಲಿ ಕಂಡ್ಕೊಂಡಿದ್ದಾರೆ ಇದನ್ನು. ಯಾಕೆ ಆಪಲ್ಗಿಂತ ಉತ್ತಮ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಇದು ಒಂದು ಕೆ ಜಿಗೆ ಬರೋದು ನಮಗೆ ಒಂದು ಕೆ ಜಿಗೆ ಎರಡು ಹಣ್ಣು ಬರುತ್ತೆ ಅಷ್ಟೇ. ಇದು ಎರಡು ಎರಡು fruit ಬರುತ್ತೆ ಒಂದು ಕೆ ಜಿಗೆ. ಅದರಲ್ಲಿ ನಮಗೆ ಆವ್ರೇಜ್ ರೇಟು ಒನ್ ಟ್ವೆಂಟಿ ರುಪೀಸ್ವರೆಗೂ ತಗೋತಾರೆ ಈಗ. ಅದರಲ್ಲಿ ಫಿಫ್ಟಿಯಿಂದ ಸಿಕ್ಸ್ಟಿ ರುಪೀಸ್ ನಮಗೆ ಒಂದು ಕೆ ಜಿಗೆ ಬಿದ್ದೇ ಬೀಳುತ್ತೆ. ಅದರಲ್ಲಿ ನೀವೇ ತಿಳ್ಕೊಬೋದು ಆಪಲ್ ಬೆಟ್ರಾ ಅಥವಾ dragon fruit ಬೆಟ್ರಾ ಅಂತೇಳಿ ಅಂತ. ಇದರಲ್ಲಿ ಕೃಷಿ ಹೇಗೆ ಎಲ್ಲ ಹೇಗೆ ಅಂದ್ಬಿಟ್ಟು ಈಗ ನಮ್ಮ ಯುವ ಕೃಷಿಕರ ಮುನ್ರಾಜು ಅಂತ ಅವ್ರ ತೋಟದಲ್ಲಿ ತಮ್ಮ ಒಂದು ಎಕರೆ ಪ್ರದೇಶದಲ್ಲಿ ಬೆಳೆದ dragon fruit ನ ಅವ್ರೀಗ ಹಣ್ಣು ಹಾರ್ವೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರ ಮುಖಾಂತರ ಮಾತಾಡ್ಸೋಣ, ಆಗ ಆದಷ್ಟು ಮಾಹಿತಿಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಳ್ಳೋಣ.
ಹೌದು ಸರ್.
ಹಾಂ, ಇದು ಯಾವ ರೀತಿ ಇದೆ ಸರ್? ಎಲ್ಲನೂ ನನ್ನ ಪ್ರಕಾರ ಎಲ್ಲನೂ ಐನೂರು ಕೆ ಜಿವರೆಗೂ ಬರಂಗಿದೆ ಸರ್ ಹಣ್ಣಿದು ಒಂದು.
ಹಾಂ, ಬರುತ್ತೆ ಸರ್. ಐನೂರು ಗ್ರಾಮ್ ಖಂಡಿತ, ಐನೂರರಿಂದ ಆರುನೂರು ಗ್ರಾಮು ಖಂಡಿತ ಬರುತ್ತೆ.
ಹಾಂ, ಒಂದು ಕೆ ಜಿಗೆ. ಹಾಂ ಹಾಂ ಒಂದು ಕೆ ಜಿಗೆ ಎರಡು ಹಣ್ಣು ಬರುತ್ತೆ ನೋಡಿ, ನೋಡ್ಬೋದು.
ಒಂದು ಕೆ ಜಿಗೆ ಎರಡು ಹಣ್ಣು ಬರುತ್ತೆ ಸರ್.
ಈಗ ಆ್ಯಪಲ್ ಸಾಮಾನ್ಯವಾಗಿ ಐದರಿಂದ ಆರು ಹಣ್ಣು ಬೇಕಲ್ಲ ಸರ್ ಒಂದು ಕೆ ಜಿಗೆ.
ಹೌದು ಹೌದು ಹೌದು
ಸಾಮಾನ್ಯ ಬೆಳೆದು ಬಿಟ್ರೆ ಅಲ್ಲಿ ಮೊನ್ನೆ ಹೊಸಕೋಟೆ ಹತ್ರ ಒಬ್ರು ಬೆಳೆದ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಏನು ವೈರಲ್, ತುಂಬ ವೈರಲ್ ಮಾಡಿದ್ರು ವಿಡಿಯೋ. ಈಗ ನಾವು ನೋಡ್ಬೋದು ಅದು ವರ್ಷಕ್ಕೆ ಒಂದು ಸೀಸನ್ ಅದನ್ನು ಬರುತ್ತಲ್ವ ಆಪಲ್ ಅದು.
ಹೌದು ಹೌದು ಸರ್.
ಹಾಂ, ಅದು ಐದರಿಂದ ಆರು ಹಣ್ಣು ಬೇಕು. ಈಗ ನೋಡಿ, ಈಗ ಇದು ಏನು ರೇಟ್ ಇದೆ ಸರ್ ಈಗ?
ಸರ್, ನಮಗೆ ಈಗ ಒನ್ ಟ್ವೆಂಟಿ ರುಪೀಸ್ ಕೊಡ್ತಾ ಇದ್ದಾರೆ.
ಕೈಯಲ್ಲಿ ಕಿತ್ತರೆ ಬರೋದಿಲ್ಲ ಅಲ್ವಾ ಅದು?
ಹೌದು ಹೌದು.
ಹಾಂ, ಒನ್ ಟ್ವೆಂಟಿ ರುಪೀಸು. ನೀವು ಗಮನಿಸ್ಬೋದು, ಐವತ್ತರಿಂದ ಅರವತ್ತು ರೂಪಾಯಿ ಒಂದು ಪೀಸ್ ಬೀಳುತ್ತಲ್ವಾ. ಇದೆಲ್ಲ ಮಾರ್ಕೆಟಿಂಗ್ ಯಾವ ಥರ ಸರ್ ಇದು?
ಅವ್ರು ಬಂದು ತೊಗೊಂಡು ಹೋಗ್ತಾರೆ ಸರ್.
ನಿಮ್ಮ ಹತ್ರ ಮಾರ್ಕೆಟಿಂಗ್ ಏನು ತೊಂದರೆ ಇಲ್ವಲ್ಲ ಇದು?
ಮಾರ್ಕೆಟಿಂಗ್ ಏನು ತೊಂದರೆ ಇಲ್ಲ ಸರ್.
ಹಾಂ, ಸರ್, ಆಮೇಲೆ ಇದು ಹಾರ್ವೆಸ್ಟ್ ಮಾಡೋದಕ್ಕೆಲ್ಲ ನೀವು ಒಬ್ಬರೇ ಮಾಡ್ಕೊಂಬಿಡ್ತೀರಲ್ವ ಇದು?
ಮಾಡ್ಕೊಂಬ ಸರ್, ಖಂಡಿತ. ಇದೇನು ಲೇಬರ್ಸ್ ಏನು ಬೇಕಾಗಲ್ಲ.
ಹಾಂ ಹಾಂ
ಆರಾಮಾಗಿ ಒಂದು ಟನ್ ಒಂದೂವರೆ ಟನ್ ನಾವು ಒಬ್ಬರೇ ಮಾಡ್ಕೋತೀವಿ ಸರ್.
ಒಂದು ಒಬ್ಬರೇ ಮಾಡ್ಕೋತೀರ?
ಒಬ್ಬರೇ ಮಾಡ್ಕೊಬೋದು. ಜೊತೆಗೆ ಒಬ್ಬರು ಹೆಲ್ಪರ್ ಹಿಂಗಿದ್ರೆ ಈಸಿಯಾಗಿ ಇದಾಗ್ಬಿಡುತ್ತೆ ಸರ್.
ಇನ್ನು ಹತ್ರ ಬಾ. ಎಷ್ಟು ದಿನದವರೆಗೂ ಅಂದರೆ ಎಷ್ಟು ದಿವ್ಸಕ್ಕೊಮ್ಮೆ ಹಾರ್ವೆಸ್ಟ್ ಮಾಡ್ಬೇಕು ಸರ್ ಇದು?
ಸರ್ ಈಗ ಇದು ಸಿಕ್ಸ್ ಮಂತ್ಸ್ ಒಂದು ಟೈಮ್ ಇದು ಬರುತ್ತೆ.
ಹಾಂ,
ನಮಗೆ ಹೂವು ಸ್ಟಾರ್ಟ್ ಆದಮೇಲೆ ನಲವತ್ತೈದು ದಿವಸ ತಗೊಳುತ್ತೆ.
ಹಾರ್ವೆಸ್ಟ್ ಮಾಡೋದು ತುಂಬ ಈಸಿ ಅಲ್ವಾ ಸರ್ ಇದು?
ಹೌದು ಸರ್, ಈಸಿ ಇದೆ, ತುಂಬ ಈಸಿ ಇದೆ.
ಹಾಂ ಹಾಂ
ಲೇಬರ್ಸು ಖರ್ಚು ಕಡಿಮೆ.
ಹಾಂ ಲಾಸ್ಟ್ ವೀಡಿಯೋದಲ್ಲಿ ನಮ್ಗೆ ಹೇಳಿದ್ರೆ ಔಷಧಿಗಳೂ ಏನೋ ಅಷ್ಟು ಹೊಡೆಯೋಗಿಲ್ಲ ಅಂತ.
ಹೌದು ಸರ್, ಹೌದು.
ಹಾಂ, ಔಷಧಿಗಳೂ ಕಡಿಮೆ ಮತ್ತು ಇನ್ವೆಸ್ಟ್ಮೆಂಟು ಒಂದು ಸಲ one time investment ಮಾಡಬೇಕಲ್ವ?
One time investment sir ಇದು, ಒನ್ ಟೈಮ್ ಇನ್ವೆಸ್ಟ್ಮೆಂಟು.
ಹಾಂ
ಮತ್ತು ನಾವು ಇದರಲ್ಲಿ ಬೇರೆ ಬೆಳೆನೂ ಬೆಳ್ಕೊಬೋದು ಸರ್.
ಹಾಂ, ಅದೇ ಮಧ್ಯಂತರದಲ್ಲಿ ಬೇರೆ ಬೆಳೆಗಳು ಬೆಳಿಬೋದು ನೀವು.
ಮಧ್ಯಂತರದಲ್ಲಿ ಬೇರೆ ಬೆಳೆನೂ ಬೆಳ್ಕೊಬೋದು.
ಹಾಂ, ಅಂದರೆ ಪರ್ಮನೆಂಟಾಗಿ ಇದಕ್ಕೆ ಅದಕ್ಕೇನೋ ತೊಂದರೆ ಆಗೋದಿಲ್ಲ ಸರ್?
ತೊಂದರೆ ಏನಿಲ್ಲ ಸರ್, ಆ ಥರ ತೊಂದರೆ ಏನಿಲ್ಲ ಸರ್.
ಹಾಂ, ಸಾಮಾನ್ಯವಾಗಿ ಆ ಮಿಶ್ರ ಬೆಳೆ ಮಾಡಿದಾಗ ಒಂದು ಬೆಳೆಗೆ ಒಂದೊಂದು ಬೆಳೆ ಆಗೋದಿಲ್ಲ, ಇದರಲ್ಲಿ ಆರಾಮಾಗಿ ಮಾಡ್ಬೋದಲ್ವ?
ಹೌದು, ಆರಾಮಾಗಿ ಮಾಡ್ಬೋದು ಸರ್.
ಹ್ಞೂ, ನಮ್ಗೆ ಯಾವುದೋ ಅವಶ್ಯಕತೆ ಇಲ್ಲ ಅಂದರೆ ಬರೀ ಇದನ್ನೇ ಮಾಡ್ಕೊಂಡಿರ್ಬೋದು ಕೃಷಿನಲ್ಲಿ.
ಹೌದು
ಬೆಲೆಗಳೆಲ್ಲ ಈಗ ಏನಿದೆ ಸರ್ ರೇಟ್ ಇದು?
ಸರ್, ಬೆಲೆ ನಾನೀಗ ನೂರ ನಲ್ವತ್ತು ರೂಪಾಯಿ ಹಂಗೆ ಕೊಡ್ತಾಯಿದ್ದೀನಿ ಸರ್. ಲಾಸ್ಟ್ ವೀಕಲ್ಲಿ ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದ್ವಿ, ಈಗ ಇಪ್ಪತ್ತು ರೂಪಾಯಿ ರೈಸ್ ಆಗಿದೆ.
ಹಾಂ ಹಾಂ
ಕೊಡ್ತಾರೆ ಸರ್. ಮಾರ್ಕೆಟ್ ಏನಿರುತ್ತೆ ಆ ರೇಟ್ ಕೊಡ್ತಾರೆ ಸರ್.
ಹಾಂ, ಮಾರ್ಕೆಟು ಜಂಪ್ ಆಗ್ಬೋದು, ಸ್ವಲ್ಪ ಕಡಿಮೆ ಆಗ್ಬೋದು.
ಹಾಂ ಹೌದು, ಕಡಿಮೆ ಆಗ್ಬೋದು ಅದು ಬೇರೆ
ಹಾಂ, ತುಂಬ ಕಡಿಮೆ ಅಂದರೆ ಏನೇ ಆಗುತ್ತೆ ಸರ್ ರೇಟ್ ಇದು?
ಸರ್. ತುಂಬ ಕಡಿಮೆ ಅಂದರೆ ನಮ್ಗೆ ಹಂಡ್ರೆಡ್ ರುಪೀಸ್ ಬಿಟ್ಕೊಡಲ್ಲ ಸರ್.
ಹಾಂ, ಮಿನಿಮಮ್ ಆ ಲೆಕ್ಕದಲ್ಲಿ ನಮ್ಗೆ ಒಂದು ಹಣ್ಣು ಫಿಫ್ಟಿ ರುಪೀಸ್ ಆದರೂ ಬೀಳುತ್ತೆ ಅಲ್ವಾ?
ಹೌದು ಹೌದು, ಖಂಡಿತ ಸರ್, ಖಂಡಿತ
ಹಾಂ ಹಾಂ, ಒಂದು ಎಕರೆಯಲ್ಲಿ ಎಷ್ಟು ಕೆ ಜಿವರೆಗೂ ಹಾರ್ವೆಸ್ಟ್ ಮಾಡ್ಬೋದು ಸರ್ ನಿಮ್ಮ ಅನುಭವದ ಪ್ರಕಾರ ಈಗ?
ಸರ್. ಈಗ ನಾವು ಎರಡು ಟೈಮ್ ಕಟ್ ಮಾಡಿರೋದು ಎರಡೂವರೆ ಟನ್ ಬಂದಿತ್ತು, ಈಗ ಇರೋದೆಲ್ಲ ಒಂದು ಟನ್ ಬರುತ್ತೆ.
ಹಾಂ,
ಅಂದರೆ ಟೋಟಲ್ ಒಂದು ಕಟ್ಟಿಂಗಲ್ಲಿ ಒಂದು ಐದರಿಂದ ಆರು ಆರು ಟನ್ ತೆಗಿಬೋದು ಸರ್.
ಹೌದು. ನಿಮಗೆ ಪ್ರಾರಂಭದ ಕೊಯ್ಲುಗಳಲ್ವ ಸರ್ ಇನ್ನೂ ಇದು?
ಹೌದು ಹೌದು
ಪ್ರಾರಂಭದ ಕೊಯ್ಲುಗಳಾಗಿರೋದ್ರಿಂದ ನಿಮಗೆ ಇನ್ನೂ ಕಂಟಿನ್ಯೂಟಿ ಇದ್ದರೆ, ಅಂದರೆ ಒಂದು ವರ್ಷ ಎರಡು ವರ್ಷ ಆದ ನಂತರ ನಿಮ್ಗೆ ಇನ್ನೂ ಚೆನ್ನಾಗಿ ಇಳುವರಿ ಬರುತ್ತೆ.
ಹೌದು ಹೌದು, ಖಂಡಿತ ಸರ್.
ಸರ್ ಡೌನ್ ಅಂದ್ಬಿಟ್ರೆ ಇನ್ನೂ ಅಥವಾ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಅಂದ್ರೆ ಕೆ ಜಿ ಆಗ್ಬಿಡೋ ಚಾನ್ಸ್ ಇದೆಯಾ
ಇಲ್ಲ ಸರ್, ಆ ಥರ ಏನಾಗೋದಿಲ್ಲ, ಆ ಥರ ಆಗೋದು ಚಾನ್ಸಸ್ ಇಲ್ಲ.
ಸರ್? ಮಾರ್ಕೆಟ್ಗಳೆಲ್ಲ ನೀವು ಎಲ್ಲಿಗೆ ಸಾಗಿಸ್ತೀರಾ ಇದು?
ಸರ್ ಈಗ ಆನ್ಲೈನ್ ಮಾರ್ಕೆಟ್ ಬಂದಿದೆಯಲ್ವಾ, ಅವರು ನೋಡಿ ನಮಗೆ ಆರ್ಡರ್ ಕೊಡ್ತಾರೆ.
ಹಾಂ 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 ಹಾಂ
ರಿಲಯನ್ಸು, ಬಿಗ್ ಬ್ಯಾಸ್ಕೆಟು ಅವರು. ಅದಿಲ್ಲ ಅಂದರೆ ಹೊಸ್ಕೂರು ಮಾರ್ಕೆಟ್ಗೆ ಕೊಡ್ಬೋದು, ತೊಂದರೆ ಇಲ್ಲ ಸರ್.
ಹಾಂ,
ಡೀಲರ್ಸ್ ಇಲ್ಲೇ ಬರ್ತಾರೆ ಸರ್, ತೋಟದ ಹತ್ರ ಬರ್ತಾರೆ.
ತೋದನೆ ತೊಗೊಂಡಿರ್ತೀರ.
ತೋಟದಲ್ಲೇ ಡೀಲರ್ಸ್ ಬಂದು ಪರ್ಚೇಸ್ ಮಾಡ್ತಾರೆ.
ಆ ಲೆಕ್ಕದಲ್ಲಿ ನಿಮಗೆ ಮಾರ್ಕೆಟಿಂಗ್ ಏನು ತೊಂದರೆನೇ ಇಲ್ವಲ್ಲ ಸರ್?
ತೊಂದರೆ ಇಲ್ಲ ಸರ್, ತೊಂದರೆ ಇಲ್ಲ, ಇಲ್ಲ ಇಲ್ಲ ಸರ್,
ಒಂದು ಪರ್ಸೆಂಟೂ ತೊಂದರೆ ಇಲ್ಲ. ಹಾಂ, ಸಾಮಾನ್ಯವಾಗಿ ರೈತರು ಕೃಷಿನಲ್ಲಿ ಮಾರ್ಕೆಟಿಂಗ್ದೇ ಒಂದು ದೊಡ್ಡ ಸಮಸ್ಯೆ.
ಆ ಥರ ತೊಂದರೆ ಏನಿಲ್ಲ ಸರ್.
ಹಾಂ
ಡೀಲರ್ಸ್ ಇಲ್ಲೇ ಬರ್ತಾರೆ ಸರ್, ತೋಟದ ಹತ್ರ.
ಹಾಂ, ಈ dragon fruit ನ್ನು ಇತ್ತೀಚೆಗೆ ನಮಗೇನು ಹೊಸ್ದಲ್ಲ ಅನಿಸುತ್ತೆ ಸರ್, ಒಂದು ಐದಾರು ವರ್ಷ ಮೇಲೆ ಆಗ್ಬಿಟ್ಟಿರಲ್ಲ ಬಂದು ರೈತರಿಗೆ ರೈತರಿಗೆ ಪರಿಚಯ ಆಗಿ.
ಹೌದು ಸರ್, ಹೌದು, ಖಂಡಿತ.
ಮುಂಚೆ ಪ್ರಾರಂಭದಲ್ಲಿ ಇದೇನೋ ವಿಚಿತ್ರವಾಗಿ ಹಣ್ಣು ಥರ ಕಾಣಿಸ್ತಾ ಇತ್ತು ನಮಗೆ.
ಹೌದು
ಇದೀಗ ರೈತರು ಬೆಳಿಬೋದು ಅಂತ ಅಂದ್ಕೊಂಡಿದ್ದೀನಿ ಇದನ್ನು ಹೆಚ್ಚಿಗೆ ಸರ್.
ಹೌದು ಸರ್,
ಸಾಮಾನ್ಯವಾಗಿ ಇನ್ನು ಇದಕ್ಕೆ ಡೆಂಗ್ಯೂ ಫೀವರ್ಗೆ ಸ್ವಲ್ಪ ಒಳ್ಳೆಯದು ಅಂತ ಹೇಳ್ತಾರೆ ಈಗ.
ಹೌದು ಸರ್.
ಹಾಂ, ಅಂದರೆ ಇತ್ತೀಚೆಗೆ ಕಾಯಿಲೆಗಳು ಜಾಸ್ತಿ ಆಗಿರೋದ್ರಿಂದ ಇದರಲ್ಲಿ ಇಮ್ಯುನಿಟಿ ಪವರ್ ಇರೋದ್ರಿಂದ ಡಿಮ್ಯಾಂಡೂ ಚೆನ್ನಾಗಿ ಬರ್ತಾ ಇದೆ ಅಲ್ಲ ಸರ್ ಇದು?
ಪವರು ಇನ್ಕ್ರೀಸ್ ಆಗುತ್ತೆ ಸರ್. ಹೌದು.
ನೋಡಿ ಸರ್, ಈಗ ನಿಮ್ಮ ಕೈಯಲ್ಲಿರೋದು ಎರಡೂ ಒಂದು ಕೆ ಜಿ ಬರುತ್ತಲ್ವಾ?
ಹಾಂ, ಬರುತ್ತೆ ಸರ್, ಬಂದುತ್ತೆ, ಖಂಡಿತ ಬರುತ್ತೆ.
ಹಾಂ, ಅಂದರೆ ಇನ್ನೂ ಗಿಡ ಬೆಳವಣಿಗೆ ತುಂಬ ಚೆನ್ನಾಗಾದ್ರೆ ಇನ್ನೂ ಹತ್ತತ್ರ ಅರ್ಧ ಕೆ ಜಿನ ಮೇಲೆ ಬರ್ಬೋದಲ್ಲ ಸರ್ ಒಂದು ಹಣ್ಣು?
ಬ ಬರುತ್ತೆ ಸರ್.
ಈಗ ಒಂದು ಕ್ರೇಟಲ್ಲಿ ಎಷ್ಟು ಹಣ್ಣಿದೆ ಸರ್ ಇದು?
ಸರ್, ಒಂದು ಕ್ರೇಟಲ್ಲಿ ನಮಗೆ ಮೂವತ್ತೆಂಟು ಪೀಸ್ ಬರುತ್ತೆ.
ಒಂದು ಹಾಂ ಒಂದು ಹದಿನೈದು ಕೆ ಜಿ ಬರುತ್ತೆ.
ಹೌದು,
ಹಾಂ,
ಹದಿನೈದರಿಂದ ಹದಿನೆಂಟು ಕೆ ಜಿ ಬರುತ್ತೆ ಸರ್.
ಹೌದು. ಹಾಂ, ನೋಡ್ಬೋದು ನಮ್ಮ ವೀಕ್ಷಕರು, ಇತ್ತೀಚೆಗೆ ಇವರು ಕೆಮಿಕಲ್ ಗೊಬ್ಬರ ಯಾವುದನ್ನು ಇದಕ್ಕೆ ಬಳಕೆ ಮಾಡ್ತಾ ಇಲ್ಲಲ್ಲ ಸರ್?
ಇಲ್ಲ ಸರ್, ಎಲ್ಲ ಆರ್ಗ್ಯಾನಿಕ್ ಸರ್,
ಹಾಂ, ಹೌದು. ಸೊ ಕಂಪ್ಲೀಟಾಗಿ organic, chemical Chemical ಔಷಧಿನೂ ಇಲ್ಲ, ಕೆಮಿಕಲ್ ಗೊಬ್ಬರದ ಬಳಕೆನೂ ಇಲ್ಲ, ಝೀರೋ ಅಂತ ಹೇಳ್ಬೋದು.
complete organic sir.
ಈಗ ನೋಡಿ, ಕೋಳಿ ಗೊಬ್ಬರ ಕೊಟ್ಟಿದ್ದಾರೆ ಬುಡಕ್ಕೆ ಅಲ್ವಾ ಸರ್ ಇದು?
ಹೌದು ಸರ್, ಹೌದು, ಕೋಳಿ ಗೊಬ್ಬರ ಕೊಟ್ಟಿದ್ದೀವಿ
ಹಾಂ, ಎಷ್ಟು ಕೆ ಜಿ ಕೊಟ್ಟಿದೆ ಸರ್ ಕೋಳಿ ಗೊಬ್ಬರ ಒಂದು ಬುಡಕ್ಕೆ?
ಸರ್. ಮೂರು ಕಿಲೋ ಕೊಟ್ಟಿದ್ದೀವಿ ಒಂದು ಇದಕ್ಕೆ.
ಒಂದು ಕೆ ಜಿಗೆ ಸರ್.
ಹಾಂ,
ನೆಕ್ಸ್ಟ್ ಈ ಹಾರ್ವೆಸ್ಟ್ಗೆಲ್ಲ ಅದು ಸಾಕಾಗುತ್ತಾ ಕೋಳಿ ಗೊಬ್ಬರ?
ಸಾಕಾಗುತ್ತೆ ಸರ್, ಸಾಕಾಗುತ್ತೆ. ಮತ್ತೆ ಇನ್ನೊಂದು ತ್ರೀ ಮಂತ್ಸ್ ಬಿಟ್ಕೊಂಡು ದನದ ಗೊಬ್ಬರ ಸ್ವಲ್ಪ ಕೊಡಬೇಕಾಗುತ್ತೆ ಸರ್.
ನೆಕ್ಸ್ಟ್ ಸೀಸನ್ ಹಾಂ, ನೋಡ್ಬೋದು ನಾವು ವೀಕ್ಷಕರು, ಹಣ್ಣು ತೆಗೆಯೋದು ಅಷ್ಟೇ ತುಂಬ ಈಸಿ. ಒಬ್ಬರು ಕಟಾವು ಮಾಡ್ಕೊಂಡ್ರೇ ಒಂದು ತೋಟದಲ್ಲಿ ಆರಾಮಾಗಿ ಐನೂರು ಕೆ ಜಿ ಮಾಡ್ಕೋಬೋದಲ್ಲ ಸರ್.
ಆರಾಮಾಗಿ ಮಾಡ್ಕೊಂಬ ಸರ್.
ಸಾಮಾನ್ಯವಾಗಿ ಲೇಬರ್ಸನ್ನ ತೊಂದರೆ ಇರೋದಿಲ್ಲ ಇದರಲ್ಲಿ, ಲೇಬರ್ಸು ಪ್ರಾಬ್ಲಮ್ ಇರೋದಿಲ್ಲ. ನೀವು ಕಣ್ಣಾರೆ ನೋಡ್ತಾ ಇರ್ಬೋದು, ತೋಟದವರೇ ಇದನ್ನು ಈಸಿಯಾಗಿ ಹಾರ್ವೆಸ್ಟ್ ಮಾಡ್ತಾ ಇರೋದನ್ನು. ಇದು ಹಣ್ಣನ್ನು ಪ್ರಥಮ ಬಾರಿಗೆ ನಾವು ಯಾವ ರೀತಿ ಟೇಸ್ಟ್ ಮಾಡಿದ್ವಿ ಅಂತೇಳಿ ನೋಡಿ, ಈಗ ಕೈಯಲ್ಲಿ ತೆಗಿತಾ ಇದ್ದಾರೆ ಇದನ್ನು, ಸಿಪ್ಪೆ ಸುಲಿದು ಅದನ್ನು ನೋಡಿದ್ರೆ ಸಾಕು ಬಾಯಲ್ಲಿ ನೀರು ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಹಣ್ಣಿದು. ಸಾಮಾನ್ಯವಾಗಿ ನಮ್ಮ ರೈತರಿಗೆ ನೀವು ತಿನ್ನೋದಕ್ಕೆ ಆಗಿಲ್ಲ ಅಂದ್ರೂ ನಿಮ್ಮ ಮುಖಾಂತರ ನಿಮ್ಮ ಪರವಾಗಿ, ವೀಕ್ಷಕರ ಪರವಾಗಿ ನಾನೇ ತಗೊಂಡು ತಿಂದು ನೋಡ್ತಾ ಇದ್ದೀನಿ ಈಗ. <laughs> ನೋಡಿ ಕಲರ್ ಎಷ್ಟು ಚೆನ್ನಾಗಿದೆ ಅಂತೇಳಿ ಇದು.
ಟೇಸ್ಟ್ ಮಾಡಿ ಮೇಡಮ್ ಅವರೇ.
ಹ್ಞೂ, ಈ ಕಡೆ ಬನ್ನಿ, ಹಂಗೆ ಪರಿಚಯ ಮಾಡ್ಕೊತೀನಿ. ನೋಡಿ ಇಲ್ಲಿ ಗಮನಿಸ್ಬೋದು ವೀಕ್ಷಕರು, ಇಲ್ಲಿ ಫ್ಯಾಮಿಲಿ ಸಮೇತ ಫ್ಯಾಮಿಲಿ ಸಮೇತ ಬಂದಿದ್ದಾರೆ. ಅವ್ರ ಮಿಸ್ಸಸ್ಸು ಮತ್ತು ಮಗು ಎಲ್ಲ ಬಂದಿದ್ದಾರೆ. ನೋಡಿ, ಆ ಮಕ್ಳಿಗೂ ಸಹ ತಿನ್ನಿಸ್ತಾರೆ ಇದನ್ನು. ಇದು ನೋಡ್ಬೋದು, ಸ ಅಂಗಡಿನಲ್ಲಿ ಸಾಮಾನ್ಯವಾಗಿ ಟೇಸ್ಟ್ ಮಾಡಿದೆ, ಅದು ಸ್ವಲ್ಪ ಸಪ್ಪೆ ಬರುತ್ತೆ, ಸ್ವೀಟ್ ಇರಲಿ. ಇದಂತೂ ತುಂಬ ಸ್ವೀಟ್ ಇದೆ. ಇದ್ರ ಕಲರ್ಸ್ ಅಲ್ಲಿ ಪಿಂಕ್ ಕಲರ್ ಅಲ್ವಾ ಇದು?
ಸರ್, ಇದು ಪಿಂಕ್ ಕಲರ್ ಇದು ಸರ್.
ಇನ್ನು ಯಾವ ಕಲರ್ ಬರುತ್ತೆ ಸರ್ ಇದು?
ವೈಟ್ ಬರುತ್ತೆ, ಅದು ಸ್ವಲ್ಪ ಟೇಸ್ಟ್ ಕಡಿಮೆ ಇರುತ್ತೆ ಅಂತಾರೆ, ನಾನು ನೋಡಲಿಲ್ಲ.
ಹಾಂ, ಟೇಸ್ಟ್. ಹಾಂ, ಅದೇ ಟೇಸ್ಟ್ ಮಾತ್ರ ನಂಬರ್ ಒನ್ ಟೇಸ್ಟ್ ಇದೆ, ಸಕ್ಕರೆ ಥರ ಇದೆ.
ಇದು ನಮ್ಮದು ತುಂಬ ಚೆನ್ನಾಗಿದೆ ಸರ್.
ಇದನ್ನು ಇದನ್ನು ನೀವು ಟೇಸ್ಟ್ ಮಾಡಿ. ಇದು ಆ ಟೇಸ್ಟ್ ಮಾಡೋದ್ರಿಂದ ನಮ್ಮ ಕೃಷಿಕರು ಹೊಸ ಹೌದು ಹೌದು ಸರ್.
ಆರೋಗ್ಯಕ್ಕೆ ತುಂಬ ಉತ್ತಮ ಸರ್ ಇದು. ಸುಸ್ತು ಇದೆಲ್ಲನೂ ಭಾರಿ ಇದಾಗುತ್ತೆ.
ಇತ್ತೀಚೆಗೆ ಹೆಲ್ತ್ ಬೆನಿಫಿಟ್ಸ್ ಈಗೀಗ ತಿಳ್ಕೊಂಡು ಜನ ತಿಂತಾ ಇದ್ದಾರೆ ಇದನ್ನು. ಎಲ್ಲರೂ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ರೈತರಿಗೂ ಅನುಕೂಲ ಆಗುತ್ತೆ, ಇದರಿಂದ ರೈತರಿಗೆ ಉತ್ತೇಜನ ಕೊಟ್ಟಂಗೂ ಆಗುತ್ತೆ. ಹೊಸದಾಗಿ ಮಾಡ್ತಾ ಇರ್ತಕ್ಕಂಥ ಕೃಷಿಕರು ಇದನ್ನು ಇನ್ನು ಮುಂದೆ ಫ್ಯೂಚರಲ್ಲಿ ಕೃಷಿ ಮಾಡ್ಬೇಕಂದ್ರೆ ಇದನ್ನು ಮಾಡ್ಬೋದು, ಯಾವುದೇ ರೀತಿ ಮಾರ್ಕೆಟಿಗೆ ಭಯ ಇರೋದಿಲ್ಲ ಅಂತ ಹೇಳ್ಬೋದಲ್ಲ ಸರ್ ಇದನ್ನು.
ಖಂಡಿತ ಸರ್, ಖಂಡಿತ.
ಹಾಂ, ಯಾಕೆಂದರೆ ಖರ್ಚು ಒನ್ ಟೈಮ್ ಇನ್ವೆಸ್ಟ್ಮೆಂಟು, ಲಾಸ್ಟ್ ವೀಡಿಯೋದಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ಬೇಕು ಎಕರೆಗೆ ಅಂತ ಹೇಳಿದ್ದೀವಿ. ಅದ್ರ ಮುಖಾಂತರ ಮಾಡಿ ರೈತರು ಯಾವುದೇ ಕಾರಣಕ್ಕೂ ಯಾಮಾರಬಾರ್ದು. ಇದನ್ನು ಕೃಷಿ ಮಾಡ್ಬೇಕಾದ್ರೆ ರೈತರ ಸ್ವಂತ ಖರ್ಚಿಂದ ಮಾಡ್ಕೋಬೋದು.
ನಾವು ಮುನ್ರಾಜ್ ಸರ್ ಅಂತ ರೀಸೆಂಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ವಿ ಅದನ್ನು, ಎಷ್ಟಾಗ್ಬೋದು ಒಂದು ಕೃಷಿಗೆ ಅಂತ. ಯಾಕೆಂದರೆ ರೈತರೆಲ್ಲ ಯಾಮಾರಬಾರ್ದು, ಇದನ್ನು ಕೃಷಿ ಮಾಡ್ಬೇಕಂದ್ರೆ ಒಂದು ಎಕರೆಲಿ ಎಷ್ಟು ಖರ್ಚು ಮಾಡ್ಬೋದು ಅಂತೆಲ್ಲ ಹೇಳಿದ್ದೀವಿ. ನೀವು ಇಲ್ಲಿ ಗಮನಿಸ್ಬೋದು, ಇಲ್ಲಿ ಒಂದು ಕೂಚಕ್ಕೆ ಮತ್ತು ಆ ಕೂಚಕ್ಕೆ ಸು ಸರೌಂಡಿಂಗಲ್ಲಿ ನಾಲ್ಕು ಮೂಲೆಯಲ್ಲಿ ನಾಲ್ಕು ಗಿಡ ನಾಟಿ ಮಾಡಿದ್ದಾರೆ. ಆಮೇಲೆ ಇಲ್ಲೊಂದು ಹಳೆ ಟೈರು ತೆಗೆದಿದ್ದಾರೆ, ಹಳೆ ಟೈರು ಒಂದು ತಗೊಂಡಿದ್ದಾರೆ. ಅದಕ್ಕೆ ಮತ್ತೆ ಗ್ರಿಲ್ಸು ಹಾಕಿದ್ದಾರೆ, ಗ್ರಿಲ್ಸ್ ಕಬ್ಬಿಣ. ಇಷ್ಟಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ವಿ. ಅವರು ಸಾಮಾನ್ಯವಾಗಿ ಒಂದು ಗಿಡಕ್ಕೆ ಟೋಟಲ್ ಕಾಸ್ಟು ಸೆವೆನ್ ಹಂಡ್ರೆಡಿಂದ ಏಯ್ಟ್ ಹಂಡ್ರೆಡ್ ರುಪೀಸ್ ಬರುತ್ತೆ ಅಂತ ಹೇಳಿದರು. ಆದ್ದರಿಂದ ಇತ್ತೀಚೆಗೆ ರೈತರು ಭವಿಷ್ಯದಲ್ಲಿ ಕೃಷಿ ಮಾಡಬೇಕಂದ್ರೆ ಇದನ್ನು ರೈತರು ಯಾಮಾರಬಾರ್ದು. ಈ ರೀತಿ ಅದು ಎಷ್ಟು ಖರ್ಚಾಗ್ಬೋದು ಅಂತ ಕಾಸ್ಟ್ ಅದನ್ನು ನಮ್ಮ ವಿಡಿಯೋದಲ್ಲಿ ಗಮನಿಸಿ ಅದನ್ನ ಇನ್ವೆಸ್ಟ್ ಮಾಡ್ಕೋಬೋದು ಅಂತ ನಾನು ಈ ಮುಖಾಂತರ ಹೇಳ್ಕೊಬೋದು. ನಮ್ಮ ವೀಕ್ಷಕರಿಗೆ ಡ್ರ್ಯಾಗನ್ ಕೃಷಿ ಬಗ್ಗೆ ಯಾವ ರೀತಿ ಆದಾಯ ಅಂತೇಳಿ ತಿಳಿಸ್ಕೊಟ್ಟಿದ್ರು ಅದು ಪ್ರಸ್ತುತ ಮಾರ್ಕೆಟಲ್ಲಿ. ಅದನ್ನು ಹಿಂದಿನ ವಿಡಿಯೋದಲ್ಲಿ ಅದರ ಫುಲ್ ಸಂಪೂರ್ಣ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ರು. ಮತ್ತು ಇದನ್ನು ಯುವ ಕೃಷಿಕರು ಅಂದರೆ ಭವಿಷ್ಯದಲ್ಲಿ ಯಾರಾದರೂ ಇದನ್ನು ನಾಟಿ ಮಾಡಬೇಕಂದ್ರೆ ಇದರಲ್ಲಿ ಸಸಿಗಳು ಸಹ ಇವ್ರ ಹತ್ರ ಸಿಗುತ್ತೆ. ಸಸಿಗಳಿಗೂ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದಾ ಸರ್ ನೀವೇ?
ಹಾಂ ಮಾ ಸರ್ ಖಂಡಿತ ಮಾಡ್ಬೋದು ಸರ್.
ಸರ್
ನಾವು ಡಿಸೆಂಬರಿಂದ ಈಚೆಗೆ ಅಂಟು ರೆಡಿ ಮಾಡಿ ಕೊಡ್ತೀವಿ ಸರ್.
ಹಾಂ ಹಾಂ ಎಷ್ಟು ಬೇಕಾದ್ರೂ ಮಾಡಿಕೊಡ್ತೀರಾ ಸರ್?
ಹ್ಞೂ ಹಾಂ, ಮಾಡಿಕೊಡ್ತೀವಿ ಸರ್.
ಹಾಂ ನಮ್ಮ ಹಾಂ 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 ಭವಿಷ್ಯದಲ್ಲಿ ರೈತರಿಗೆ ಯಾರಾದರೂ ಇದನ್ನು ಇನ್ವೆಸ್ಟ್ ಮಾಡಬೇಕು, ಪ ಇದು ಮಾಡಬೇಕು, ಡ್ರ್ಯಾಗನ್ ಕೃಷಿ ಮಾಡಬೇಕಂದ್ರೆ ಸಸಿಗಳಿಗಾಗಿ ಇವ್ರನ್ನ ಅಂದರೆ ನಂಬರ್ ಇರುತ್ತೆ ಇದರಲ್ಲಿ, ನಮ್ಮ ಯುವ ಕೃಷಿಕರು ಅವ್ರ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ಸಂಪರ್ಕ ಮಾಡ್ಬೋದು.
ನಮ್ಮ ಕಡೆಯಿಂದ ರೈತರಿಗೆ ಅವು ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ ಮಾಡಿಕೊಡ್ತೀವಿ ಸರ್.
ಇದೇ ರೀತಿ ಮುಂದಿನ ಕೃಷಿ ವಿಡಿಯೋಗಳನ್ನು ಮಾಡ್ತಾರೆ. ಅಲ್ಲಿವರೆಗೂ ನಮ್ಮನೆ ಭೇಟಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.